ಹದಿನೆಂಟು ಪುರಾಣಗಳಿದೆ, ಎರಡು ಆದಿಕಾವ್ಯಗಳು, ಇತಿಹಾಸ ಎಲ್ಲ ಅಂತ ಎಲ್ಲ ಕರೆಸಲ್ಪಡುವಂತಹ ಕರೆಯಲ್ಪಡುವಂತಹ ರಾಮಾಯಣ ಮಹಾಭಾರತಗಳು, ಇದು ಎಲ್ಲದನ್ನೂ ಮೀರಿ ಅದಕ್ಕಿಂತ ಶ್ರೇಷ್ಠವಾದ ಗ್ರಂಥ ಅಂತ ಹೇಳಿದರೆ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಅನುಗ್ರಹ ಮಾಡುವಂತಹ ಗ್ರಂಥ ಅಂತ ಹೇಳಿದರೆ ಭಾಗವತ ಪುರಾಣ. ಏನಕ್ಕೆ ಈ ಭಾಗವತಕ್ಕಿಷ್ಟು ಪ್ರಾಶಸ್ತ್ಯ ಬಂತು ಅಂತ ಕೇಳಿದರೆ, ಇದರಲ್ಲಿ ಪೂರ್ಣವಾಗಿ ಭಗವಂತನ ಅವತಾರ ವಿಶೇಷಗಳು. ಭಗವಂತ ಅಂದರೆ ಯಾರು? ಈ ಸೃಷ್ಟಿಯನ್ನು ಮಾಡಿ ಆ ಸೃಷ್ಟಿಯ ವ್ಯವಸ್ಥೆಯನ್ನು ತಿಳಿದವನು, ಲೋಕವನ್ನು ರಕ್ಷಣೆ ಮಾಡುವವನು, ನಂತರ ಈ ಸೃಷ್ಟಿಯನ್ನು ತನ್ನೊಳಗೇ ಸ್ವೀಕಾರ ಮಾಡಿ ಈ ಸೃಷ್ಟಿಯನ್ನು ಉಪಹ ಉಪಸಂಹಾರ ಮಾಡುವಂತಹ ಶಕ್ತಿ ಇರುವವನು ಇವನು ಭಗವಂತ. ಅದು ಯಾವ ರೂಪದಲ್ಲಿ ಬೇಕಾದರೂ ನಾವು ಅವನನ್ನು ಆರಾಧನೆ ಮಾಡ್ಬೋದು. ಅದನ್ನೇ ಶಂಕರಾಚಾರ್ಯರು ಹೇಳ್ತಾರೆ. ಏನು ಹಾಗೆ ವೇದಗಳು ಅದನ್ನೇ ಹೇಳ್ತಾ ಇದೆ. ಉಪನಿಷತ್ತಲ್ಲೂ ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಉಪನಿಷತ್ತಲ್ಲಿ ಬರುವಂತಹ ವಾಕ್ಯ. ಏನು ಹೇಳ್ತಾರೆ ಅಂದರೆ, ಒಬ್ಬನೇ ದೇವತೆ ಇರುವಂಥದ್ದು ಚೈತನ್ಯ. ನಮ್ಮಲ್ಲೂ ಒಂದೇ ದೇವತೆ, ನಿಮ್ಮಲ್ಲೂ ಒಂದೇ ದೇವತೆ ಇರುವಂಥದ್ದು, ಎಲ್ಲರಲ್ಲೂ, ಆ ಪಕ್ಷಿಗಳಲ್ಲಿರಲಿ ಅಥವಾ ಬೇರೆ ಒಂದು ವಸ್ತುಗಳಲ್ಲಿರಲಿ, ಎಲ್ಲ ಕಡೆಯೂ ಸರ್ವವ್ಯಾಪಿ ಮಹೇಶ್ವರ, ಎಲ್ಲ ಕಡೆಯೂ ಹರಡಿಕೊಂಡಿರುವಂಥವನು ಅಂತ ಅರ್ಥ. ಏನು, ನಮ್ಮ ಶರೀರದಲ್ಲಿ ಒಂದು ಶಕ್ತಿ ಇದೆ ಅಂತಾದರೆ, ಹೇಗೆ ಒಂದು ಬಲ್ಬ್ ಇದೆ, ಆ ಬಲ್ಬಲ್ಲಿರುವಂಥದ್ದೇನು ಕರೆಂಟು, ವಿದ್ಯುತ್ ಅಲ್ವಾ? ಏನಿದೆ ಬಲ್ಬಲ್ಲಿ?
ವಿದ್ಯುತ್.
ವಿದ್ಯುತ್ ಇದೆ. ಅದೇ ರೀತಿಯಾಗಿ ಇನ್ನೊಂದು ಯಾವುದೋ ಒಂದು ಫ್ರಿಡ್ಜ್ ಇದೆ, ಅಥವಾ ಒಂದು ಟಿ ವಿ ಇದೆ, ಒಂದು ವಾಷಿಂಗ್ ಮಿಷನ್ ಇದೆ, ಅದರಲ್ಲೆಲ್ಲ ಏನಿದೆ? ಅದರಲ್ಲೂ ವಿದ್ಯುತ್ ಕರೆಂಟೇ ಇರೋದಲ್ವಾ? ಬೇರೆ ಏನಾದರೂ ಹೊಸದಾಗಿ ಬಂದಿದೆಯಾ? ಏನು ಕರೆಂಟ್ ಅಲ್ಲೆಲ್ಲಾದರೂ ಟ್ರಾನ್ಸ್ಫಾರ್ಮಲ್ಲಿ ತೊಂದರೆ ಆಯಿತು ಅಂದರೆ, ಅಥವಾ ಮೈನ್ ಸ್ವಿಚ್ ಬೋರ್ಡಲ್ಲಿ ಹೋಯಿತು ಅಂದರೆ ತಕ್ಷಣ ಏನಾಯಿತು? ಯಾವುದೂ ಕೆಲಸ ಮಾಡೋದಿಲ್ಲ ಅಲ್ವಾ? ಹೌದಾ ಅಲ್ವಾ? ಹ್ಞೂ ಆವಾಗ ಈ ಎಲ್ಲದಕ್ಕೂ ಒಂದು ಚೇತನ ಶಕ್ತಿ ಒಂದಿದೆಯಲ್ಲ, ಆ ವಿದ್ಯುತ್ ಅಂತ ಹೇಳುವಂಥದ್ದು, ಅದಿದ್ದರೆ ಮಾತ್ರ ಕೆಲಸ ಮಾಡುತ್ತೆ, ಇಲ್ಲಾಂದರೆ ಅದು ಕೆಲಸ ಮಾಡೋದಿಲ್ಲ. ಅದೇ ರೀತಿಯಾಗಿ ಪರಮಾತ್ಮ ಚೈತನ್ಯ, ಅವನ ಆ ಭಗವಂತನ ಸಾನ್ನಿಧ್ಯ ನಮ್ಮ ಒಳಗಿಲ್ಲ ಅಂತಾದರೆ ಏನು, ತತ್ಕ್ಷಣದಲ್ಲಿ ಈ ಶರೀರದಲ್ಲಿ ಯಾವ ಚಲನವಲನಗಳೂ ಇರುವುದಿಲ್ಲ.
ಇದು ಸ್ಪಷ್ಟ ಆಯಿತಾ? ಇದು ಸುಲಭವಾಗಿ ನಾವು ತಿಳ್ಕೊಳ್ಳೋಕ್ಕೆ ಆಗುವಂತಹ ವಿಷಯ. ನಾವು ವೇದ ಶಾಸ್ತ್ರ ಪುರಾಣಕ್ಕೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಅದು ತುಂಬ ಮೇಲ್ಮಟ್ಟಕ್ಕಿರುವಂತಹ ಉದಾಹರಣೆಗಳು. ನಾವು ಸುಲಭವಾಗಿ ಲೋಕದಲ್ಲಿ ನಾವು ಅರ್ಥ ಮಾಡಿಕೊಂಡು ನಾವು ತಿಳ್ಕೊಳ್ಳುವಂತಹ, ಸುಲಭವಾಗಿ ತಿಳಿಯುವಂತಹ ವಿಷಯ ಇದು ನಮಗೆ ಉದಾಹರಣೆ. ಏನು ಒಂದು ಏನು ವಿದ್ಯುತ್ ಇದೆ, ಅದು ಆ ಯಂತ್ರ ಅಥವಾ ಉಪಕರಣಗಳಲ್ಲಿ ಇದ್ದಾಗ ಅದು ಅದರ ಕೆಲಸವನ್ನು ಸರಿಯಾಗಿ ಮಾಡುತ್ತೆ. ಅದೇ ರೀತಿಯಾಗಿ ಈ ಶರೀರದಲ್ಲಿ ಜೀವ ಅಂತ ಇರುವಂತಹ ಏನು ಪ್ರಾಣಿ ಸಂಕುಲಗಳು ಯಾವುದೇ ಇರ್ಬೋದು, ಪಶು ಪಕ್ಷಿಗಳಾಗಲಿ, ವೃಕ್ಷಗಳಿರಲಿ, ಯಾವುದೇ ಇರಲಿ, ಎಲ್ಲ ಕಡೆಯೂ ಭಗವಂತ ಇದ್ದರೆ ಮಾತ್ರ, ಅವನ ಒಂದು ಚೈತನ್ಯ ಇದ್ದರೆ ಮಾತ್ರ ಏನಾಗುತ್ತೆ, ಅಲ್ಲಿ ಒಂದು ಚಲನ ಇರುತ್ತೆ. ಇಲ್ಲ ಅಂದರೆ ಇಲ್ಲ. ಅದನ್ನೇ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ, ಸೌ ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ. ಈಗ ಹೇಗೆ ಹೇಗಿರುತ್ತಂತೆ ಅಂದರೆ, ಈಶ್ವರ ಹೇಗಿರ್ತಾನೆ ಅಂದರೆ ಯಾವ ಚಲನವಲನ ಇಲ್ಲದೆ ಸ್ಥಿರವಾಗಿದ್ಬಿಡ್ತಾನಂತೆ. ಆ ಸ್ಥಿರವಾಗಿರುವಂತಹ ಶಿವನಲ್ಲಿ ಒಂದು ಚೈತನ್ಯ ಬರಬೇಕು ಅಂತಾದರೆ ಅದಕ್ಕೆ ಶಕ್ತಿ ಸೇರಬೇಕು ಜೊತೆಗೆ ಅಂತ. ಅಮ್ಮನವ್ರ ಜೊತೆಗೆ ಸೇರಿದರೆ ಮಾತ್ರ ಅಲ್ಲಿ ಒಂದು ಚಲನವಲನ ಬರುತ್ತೆ ಅಂತ. ಈ ರೀತಿಯಾಗಿ ಈ ಪ್ರಪಂಚದಲ್ಲಿ ಸೃಷ್ಟಿಯಾಗಿರುವಂತಹ ಎಲ್ಲ ವಿಷಯಗಳಲ್ಲೂ ಆ ಭಗವಂತನ ಸಾನ್ನಿಧ್ಯ ಇದ್ದರೆ ಮಾತ್ರ ಏನು ಅದು ಹೇಗಿದ್ದಾನೆ ಆ ಭಗವಂತ, ಎಲ್ಲರಲ್ಲೂ ಒಂದೇ ಥರ ಇದ್ದಾನೆ ಅವನು. ನಾವು ಮಾಡಿರುವಂತಹ ಪೂರ್ವಜನ್ಮದ ಫಲದಿಂದ ಏನು ಒಳ್ಳೆ ಫಲವನ್ನು ನಾವು ಪಡ್ಕೊಂಡಿದ್ರೆ ಅಥವಾ ಒಳ್ಳೆ ಪುಣ್ಯವನ್ನು ನಾವು ಆಚರಣೆ, ಪುಣ್ಯಕರ್ಮಗಳನ್ನು ಆಚರಣೆ ಮಾಡಿದರೆ ನಮಗೆ ಬೇಕಾದಂಥ ಇಷ್ಟಾರ್ಥಗಳೆಲ್ಲ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ನಾವೇನಾದರೂ ಪಾಪಕರ್ಮಗಳನ್ನೇ ಹೆಚ್ಚಾಗಿ ಮಾಡಿದರೆ ನಮಗೆಲ್ಲ ಸಿಗುವಂಥದ್ದೆಲ್ಲನೂ ಕಷ್ಟವಾದಂತಹ ಫಲಗಳೇ ಸಿಗ್ತಾ ಹೋಗುತ್ತೆ. ಇವತ್ತು ನೀವೆಲ್ಲ ವೇದಾಧ್ಯಯನ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಇದು ಯಾವುದೋ ಜನ್ಮಾಂತರದಲ್ಲಿ ನೀವು ಮಾಡಿರುವಂತಹ ಪುಣ್ಯ ಫಲದಿಂದ ನಿಮಗೆ ಇವತ್ತು ಈಗ ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ. ಅದರಲ್ಲಿ ಬ್ರಾಹ್ಮಣರಾಗಿರುವಂಥವ್ರು ಎಷ್ಟೋ, ಅಂದರೆ ವೇದಾಧ್ಯಯನ ಅಧಿಕಾರ ಇರುವಂಥವ್ರು, ಬ್ರಾಹ್ಮಣರು ಅಂತ ಹೇಳ್ ತಿಳ್ಕೊಳ್ಳೋದು ಬೇಡ, ವೇದಾಧ್ಯಯನ ಅಧಿಕಾರ ಇರುವಂಥವ್ರು ಎಷ್ಟೋ ಜನ ಇದ್ದಾರೆ, ಆಯಿತಾ? ಅದರಲ್ಲಿ ನಿಮ್ಮಂಥ ಒಂದಷ್ಟು ಜನರಿಗೆ ಮಾತ್ರ, ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಹೇಗೆ ನಿಮ್ಗೆ ವೇದಾಧ್ಯಯನಕ್ಕೆ ಅಧಿಕಾರ ಸಿಗ್ತಾ ಇದೆ? ವೇದಾಧ್ಯಯನ ಮಾಡ್ಬೋದು ಅಂತ ನಿಮಗೆ ನಿಮಗೆ ಮಾತ್ರ ಹೇಗೆ ಸಿಗುತ್ತೆ? ನಿಮ್ಮ ಜೊತೆಗೆ ಸ್ಕೂಲಲ್ಲೇ ಇರುವಂಥ ಮಕ್ಕಳು ಎಷ್ಟೋ ಜನ ಇದ್ದಾರೆ, ನಿಮ್ಮ ಮನೆಗಳಲ್ಲೇ ಎಷ್ಟೋ ಮಕ್ಕಳು ಇರ್ತಾರೆ, ಅವರು ಯಾರಿಗೂ ಸಿಗದೇ ಇರುವಂಥದ್ದು, ನಿಮ್ಮ ಹಿರಿಯರಾಗಲಿ ನಿಮಗಿಂತ ಚಿಕ್ಕವರಾಗಲಿ ಯಾರೇ ಆಗಲಿ ಎಷ್ಟೋ ಜನ ಇದ್ರೂ ನಿಮಗೆ ಮಾತ್ರ ಆ ವೇದ ಮಂತ್ರಗಳನ್ನು ಅಧ್ಯಯನ ಮಾಡುವಂತಹ ಸದಾಕಾಲ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ವೇದವನ್ನೇ ನೀವು ಅಧ್ಯಯನ ಮಾಡಬೇಕು. ಈ ರೀತಿಯಾದಂಥ ಅವಕಾಶ ಹೇಗೆ ಬಂತು ನಿಮಗೆ? ಇದೆಲ್ಲ ಜನ್ಮಾಂತರದ ಒಂದು ಪುಣ್ಯ ಫಲ.
ಇಲ್ಲ ಅಂದರೆ ಇದು ಯಾರಿಗೂ ಸಿಗ್ತಾ ಇರಲಿಲ್ಲ. ನೀವು ಅನ್ಕೋಬೋದು, ಅಯ್ಯೋ ನಮ್ಮನ್ನ ಇಲ್ಲಿ ಕರ್ಕೊಂಬಂದು ಹಾಕಿದ್ದಾರೆ ಗುರುಕುಲದಲ್ಲಿ ಅಥವಾ ಪಾಠಶಾಲೆಯಲ್ಲಿ, ಅವರೆಲ್ಲ ಮನೆಯಲ್ಲಿ ಸುಖವಾಗಿದ್ದಾರೆ, ಟಿ ವಿ ನೋಡ್ತಾರೆ, ಅಥವಾ ಅವ್ರಿಗೆ ಬೇಕಾದಾಗ ಓಡಾಡ್ತಾ ಇರ್ತಾರೆ, ಅವ್ರಿಗೆ ಇಷ್ಟ ಬಂದಾಗ ಇರ್ತಾರೆ, ನಮಗೆ ಆ ಥರ ಇಲ್ವಲ್ಲ ಅಂತ ನೀವೆಲ್ಲ ದುಃಖ ಅನಿಸುತ್ತೆ ನಿಮಗೆ. ಯಾಕೆ ಅಂದರೆ ನಿಮಗೆ ಈ ವಿಚಾರ ಇನ್ನೂ ಗೊತ್ತಾಗಲಿಲ್ಲ ಅಲ್ವಾ? ಅನ್ಸುತ್ತಲ್ವಾ? ಅವರೆಲ್ಲ ಆರಾಮಾಗಿದ್ದಾರೆ, ನಾವು ಮಾತ್ರ ಇಲ್ಲಿ ಕಷ್ಟಪಡ್ತಾ ಇದ್ದೀವಿ ಅಂತ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವ್ರು ಕಷ್ಟಪಡ್ತಾನೇ ಇದ್ದಾರೆ. ಈಗ ಸ್ಕೂಲ್ಗೆ ಹೋಗೋದು ಕಷ್ಟ ಇಲ್ವಾ? ಅಲ್ಲಿ ಹೇಳುವಂತಹ ವಿಷಯಗಳನ್ನೆಲ್ಲ ಕಲಿಯೋದು ಕಷ್ಟ ಇಲ್ವಾ? ಅಲ್ಲಿ ಮಾರ್ಕ್ಸ್ ಬರಲಿಲ್ಲ ಅಂದರೆ ಅಪ್ಪ ಅಮ್ಮ ಬೈತಾರೆ ಅಥವಾ ಟೀಚರ್ಸ್ ಬೈತಾರೆ, ಏನೋ ಬೇರೆಯವರೆಲ್ಲ ಒಂಥರ ವಿಚಿತ್ರವಾಗಿ ನೋಡ್ತಾರೆ, ಇದೆಲ್ಲ ಇಲ್ವಾ? ಏನೋ ಮಾರ್ಕ್ಸ್ ಕಡಿಮೆ ತೆಗೆದ್ಬಿಟ್ಟ ದಡ್ಡ ಅವನು, ಅವನಿಗೇನು ಬರಲ್ಲ, ಎಲ್ಲರೂ ಮಾತಾಡ್ತಾರೆ. ಅದೇ ರೀತಿಯಾಗಿ ಎಲ್ಲ ವಿಷಯದಲ್ಲೂ ಕಷ್ಟ ಸುಖ ಅಂತ ಹೇಳುವಂಥದ್ದು ಇದ್ದೇ ಇದೆ. ಆದರೆ ಅದರಲ್ಲಿ ಪರಮ ಪವಿತ್ರವಾದಂತಹ ಒಂದು ವಿದ್ಯೆ ಅಂತ ಹೇಳಿದರೆ ವೇದ ವಿದ್ಯೆ. ಅರ್ಥ ಆಯ್ತಾ? ಎಲ್ಲ ವಿದ್ಯೆಗಳಿಗಿಂತ ಶ್ರೇಷ್ಠವಾದಂತಹ ವಿದ್ಯೆ ಅಂತ ಹೇಳಿದರೆ ವೇದ ವಿದ್ಯೆ. ಏನಕ್ಕೆ ಆ ವೇದಕ್ಕೆ ಆ ಒಂದು ವಿಷಯ ಬಂತು, ಆ ಶ್ರೇಷ್ಠತ್ವ ಬಂತು, ಅದನ್ನು ಚಿಂತನೆ ಮಾಡಿದ್ದೀರಾ? ಏನಕ್ಕೆ ಈ ವೇದಗಳಿಗೆ ಅಷ್ಟು ಶ್ರೇಷ್ಠ ಒಂದು ಮಹತ್ವ ಬಂತು ಅಂತ? ಈ ವೇದಗಳು ಸಾಕ್ಷಾತ್ ಭಗವಂತನ ಉಸಿರಾಟದಿಂದ ಬಂದಿರುವಂಥದ್ದು, ಭಗವಂತನ ಮುಖಾರವಿಂದದಿಂದ ಬಂದಿರುವಂತಹ ವಿಷಯ. ಏನು ಸಾಕ್ಷಾತ್ ದೇವರೇ ಹೇಳಿರುವಂತಹ ವಿದ್ಯೆ ಇದು. ಹಾಗಾದ್ರೆ ಬೇರೆ ವಿದ್ಯೆಗಳೆಲ್ಲ ದೇವರಿಗೆ ಗೊತ್ತಿಲ್ವಾ ಅಂತ ಕೇಳಿದ್ರೆ ದೇವರಿಗೆ ಎಲ್ಲ ವಿದ್ಯೆನೂ ಗೊತ್ತಿದೆ. ಆ ವಿದ್ಯೆಗಳಲ್ಲಿ ಏನು ಹೇಳ್ತಾ ಇದೆ ಅಂತ ಕೇಳಿದರೆ, ಲೌಕಿಕವಾದಂತಹ ವಿದ್ಯೆಗಳಲ್ಲಿ ಏನೋ ನಾವು ಆ ವಿದ್ಯೆಯನ್ನು ಕಲಿತು ಸರ್ಟಿಫಿಕೇಟ್ ತಗೊಂಡು ಅದರಿಂದ ನಾವೇನೋ ಒಂದು ಕೆಲಸ ಮಾಡಿ ನಮಗೆ ನಮ್ಮ ಶರೀರವನ್ನು ಅಥವಾ ನಮ್ಮ ಮನೆಯವರನ್ನೆಲ್ಲ ಸಾಕುವುದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾತ್ರ ಆ ವಿದ್ಯೆಯಲ್ಲಿದೆ. ಏನು ಒಂದು ಧರ್ಮಾಚರಣೆಯನ್ನು ಮಾಡಬೇಕಂದ್ರೆ, ಒಂದು ದೇವತೆ ದೇವತೆಗಳನ್ನು ಆರಾಧನೆ ಮಾಡಬೇಕಂದ್ರೆ, ಒಂದು ಯಜ್ಞಯಾಗಾದಿಗಳನ್ನು ಮಾಡಬೇಕಂದ್ರೆ, ಭಗವಂತನ ನಾಮಸ್ಮರಣೆ, ಭಗವಂತನ ವಿಷಯಗಳನ್ನು, ಭಗವಂತನಿಗೆ ಸಂಬಂಧಿಸಿದಂಥ ವಿಷಯಗಳನ್ನು ತಿಳಿಯಬೇಕು ಅಂತಾದರೆ ಏನು ಇದೆಲ್ಲ ಬರುವಂಥದ್ದು ನಮಗೆ ವೇದ ಶಾಸ್ತ್ರ ಪುರಾಣಗಳಲ್ಲಿ. ಹಾಗಾಗಿ ಈ ವೇದ ವಿದ್ಯೆಗೆ ಶ್ರೇಷ್ಠತ್ವ ಗೊತ್ತಾಯ್ತಾ? ಈಗ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಇದು ಆರಂಭದಲ್ಲೇ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಸರಿಯಾಗಿ. ನಾವು ಬಂದಿರುವಂತಹ, ಏಕೆ ಮೂರು ಮೂರು ಹೊತ್ತು ಸಂಧ್ಯಾವಂದನೆ ಮಾಡಬೇಕು ನೀವು, ಮೂರು ಹೊತ್ತು ಗಾಯತ್ರಿ ಜಪವನ್ನು ಮಾಡಬೇಕು. ಸ್ಕೂಲಲ್ಲಿ ಏನಾದರೂ ರೂಲ್ಸ್ ಇದೆಯಾ? ಮೂರು ಹೊತ್ತು ಪ್ರೇಯರ್ ಮಾಡಬೇಕು ಅಂತಿದೆಯಾ? ಮೂರು ಹೊತ್ತು ನೀವು ಸಂಧ್ಯಾವಂದನೆ ಮಾಡ್ತೀರಾ ಇಲ್ವಾ ಅಂತ ಕೇಳ್ತಾರಾ? ಅಥವಾ ನೀವು ಏನು ಅವ್ರದ್ದೊಂದು ನಿಯಮ ಇದೆ, ನೀವು ಈ ರೀತಿ ಬಟ್ಟೆ ಹಾಕ್ಕೊಂಬಂದ್ಬಿಟ್ರೆ ಆಗುತ್ತೆ, ಯೂನಿಫಾರ್ಮ್ ಹಾಕ್ಕೊಂಬಂದ್ಬಿಟ್ರೆ ಆಯಿತು ಅಲ್ವಾ? ಅಲ್ಲಿ ಯಾವುದು ಒಳ್ಳೆಯದು ಕೆಟ್ಟದು ಇದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಅವ್ರಿಗೆ ಒಂದು ಟೆಕ್ಸ್ಟ್ ಬುಕ್ ಇದೆ, ಆ ಟೆಕ್ಸ್ಟ್ ಬುಕ್ಕಲ್ಲಿದ್ದಾಗ ಅವ್ರು ಹೇಳ್ಕೊಡ್ತಾರೆ, ನಾವು ಅದನ್ನು ಓದ್ತೀವಿ, ಅದು ತಪ್ಪಲ್ಲ. ಆದರೆ ಇಲ್ಲಿ ನಮಗೆ ಈ ವೇದ ವಿದ್ಯೆಯನ್ನು ಅಧ್ಯಯನ ಮಾಡುವಾಗ ಅದರಲ್ಲಿ ನಮಗೆ ಗೊತ್ತಿಲ್ಲದೇನೆ ನಮ್ಮಲ್ಲಿ ಒಂದು ಶಕ್ತಿ ಪ್ರವಾಹ ಆಗ್ತಾ ಇರುತ್ತೆ.
ಏನು ನೀವು ಮೊದಲಿಗೆ ಈಗ ಒಂದು ನೀವು ಬಂದು ಒಂದು ಎರಡು ತಿಂಗಳಾಗ್ತಾ ಬಂತ, ನೀವು ಇಲ್ಲಿಗೆ ಬರೋದಕ್ಕೆ ಮೊದಲು ನಿಮಗೆ ಯಾವ ರೀತಿಯಾಗಿತ್ತು, ಇಲ್ಲಿ ಬಂದ ನಂತರ ನಿಮ್ಮಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗಿದೆ, ಇದು ವ್ಯತ್ಯಾಸ ಕಾಣ್ತಾ ಇದೆಯಾ ನಿಮಗೆ? ಏನಾದರೂ ಏನಾದರೂ ವ್ಯತ್ಯಾಸ ಇದೆಯಾ? ಮೊದಲಿದ್ದಿದ್ದಕ್ಕೂ ಇವಾಗಿರೋದಕ್ಕೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಅದೇ ರೀತಿಯಾಗಿ ನಿಮಗೆ ಈ ವಿದ್ಯೆಯ ವಿಷಯ, ಈ ಶ್ರೇಷ್ಠತ್ವ, ವೇದಕ್ಕೆ ಏನು ಅಂಥ ಶ್ರೇಷ್ಠತ್ವ ಅಂತ ಕೇಳಿದರೆ ಏನು, ಈ ವಿದ್ಯೆಯಲ್ಲಿ ನಮಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನುವಂತಹ ವಿಷಯಗಳನ್ನು ಏನು ತಿಳಿಸ್ತಾ ಇದೆ. ಹಾಗಾಗಿ ವೇದಕ್ಕೆ ವಿಶೇಷವಾದಂತಹ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ವೇದದಲ್ಲಿ ಬರುವಂತಹ ವಿಷಯಗಳನ್ನು ನಮಗೆ ತಿಳಿಸುವಂಥದ್ದು ವಿಸ್ತಾರವಾಗಿ ತಿಳಿಸುವಂಥದ್ದು. ವೇದದಲ್ಲಿ ಒಂದು ಉದಾಹರಣೆ ಸಣ್ಣದಾಗಿ ಹೇಳಬೇಕಂದ್ರೆ ಸತ್ಯಂ ವದ ಅಂತ ಹೇಳಿದರು. ಸತ್ಯಂ ವದ ನಾಲ್ಕೇ ಅಕ್ಷರ. ಕೇಳಿಸ್ಕೊಳ್ತಿದ್ದೀರಾ ಎಲ್ಲರೂ? ಮುಕುಲ್, ಹಾಂ, ನಿದ್ದೆ ಬರ್ತಿದ್ಯಾ? ಹಾಂ, ನಾಲ್ಕೇ ಅಕ್ಷರ ಸತ್ಯಂ ವದ ಅಂತ ಹೇಳುವಂಥದ್ದು ನಾಲ್ಕೇ ಅಕ್ಷರ. ಏನು ಆ ನಾಲ್ಕು ಅಕ್ಷರದ ವಿಷಯ ಏನಪ್ಪ? ನಿಜವನ್ನೇ ಹೇಳಬೇಕು, ಇಷ್ಟು ಮಾತ್ರ ಹೇಳ್ತಾ ಇದೆ. ಏನು ಅದನ್ನ ಪುರಾಣಗಳಲ್ಲಿ ವಿಸ್ತಾರವಾಗಿ ಹೇಳ್ತಾರೆ. ಈ ಸತ್ಯವನ್ನೇ ಹೇಳೋದ್ರಿಂದ ಏನು ಫಲ, ಅದನ್ನು ಹೇಳಿದವರಿಗೆ ಯಾವ ರೀತಿಯಾದಂತಹ ಅನುಭವಗಳಾಗಿದೆ. ಈಗ ಹರಿಶ್ಚಂದ್ರೋಪಾಖ್ಯಾನ ಅಂತಿದೆ. ಹರಿಶ್ಚಂದ್ರ ಅಂತ ಒಂದು ರಾಜ, ಏನು ಆ ರಾಜ ಸತ್ಯವನ್ನೇ ನುಡಿತೀನಿ ಅಂತ ಅವನ ಒಂದು ಪ್ರತಿಜ್ಞೆ. ಅವನು ಏನೇ ಆದರೂ ನಾನು ಅಸತ್ಯವನ್ನು ಹೇಳೋದಿಲ್ಲ, ಸುಳ್ಳನ್ನು ನಾನು ಹೇಳೋದಿಲ್ಲ ಅಂತ. ಏನು ಅವನು ನಿಜವನ್ನೇ ಹೇಳಿ ಹೇಳ್ತಿದ್ದಾಗ ಎಷ್ಟೋ ಕಷ್ಟಗಳನ್ನು ಅನುಭವಿಸ್ತಾನೆ. ಅಷ್ಟು ಕಷ್ಟ ಬಂದರೂ ಸಹ ಅವನು ಸತ್ಯವನ್ನೇ ಹೇಳ್ತಾನೆ. ಏನಕ್ಕೋಸ್ಕರ ಹೇಳ್ತಿದ್ದಾನೆ? ಅದು ವೇದಗಳಲ್ಲಿ ಹೇಳಿರುವಂತಹ ಶಾಸನ, ಅದು ಸತ್ಯಂ ವದ. ಹ್ಮ್ ಆ ನಂತರ ಮುಂದಿನ ವಾಕ್ಯದಲ್ಲೇ ವೇದದಲ್ಲಿ ಬರುತ್ತೆ ಧರ್ಮಂಚರ, ಧರ್ಮವನ್ನು ಆಚರಣೆ ಮಾಡು ಅಂತ. ಏನು ಸಾಧಾರಣವಾಗಿ ಮಹಾಭಾರತದ ಕಥೆ ಗೊತ್ತಿದ್ದವರಿಗೆ ಯುಧಿಷ್ಠಿರ ಧರ್ಮರಾಜನ ಬಗ್ಗೆ ಗೊತ್ತಿರುತ್ತೆ. ಧರ್ಮರಾಜ ಯಾವುದೇ ಕಾಲದಲ್ಲೂ ಎಂಥ ಕಷ್ಟ ಬಂದರೂ ಸಹ ಅವನು ಧರ್ಮವನ್ನೇ ಆಚರಣೆ ಮಾಡ್ತಿದ್ದ, ಅಧರ್ಮ ಮಾರ್ಗಕ್ಕೆ ಹೋಗಲಿಲ್ಲ. ಏನಕ್ಕೋಸ್ಕರ ಹೋಗಲಿಲ್ಲ ಅವನು? ಧರ್ಮವನ್ನು ಆಚರಣೆ ಮಾಡುವಂತ ವೇದ ಹೇಳ್ತಾ ಇದೆ. ಧರ್ಮಂ ಚರ, ನಾಲ್ಕೇ ಅಕ್ಷರ ನೋಡಿ ಅಲ್ಲೂ ಆ ಬರೀ ಒಂದು ನಾಲ್ಕು ಅಕ್ಷರದ ವಿಷಯ ಇಟ್ಕೊಂಡು ಇಡೀ ಮಹಾಭಾರತ ಒಂದು ಲಕ್ಷ ಶ್ಲೋಕಗಳಲ್ಲಿ ಆ ಧರ್ಮವನ್ನು ಉಳಿಸಬೇಕು ಅಂತ ಹೇಳುವ ಒಂದು ವಿಷಯವನ್ನು ಇಟ್ಕೊಂಡು ವೇದವ್ಯಾಸರು ಒಂದು ಲಕ್ಷ ಶ್ಲೋಕಗಳನ್ನು ರಚನೆ ಮಾಡ್ತಾರೆ ಅದಕ್ಕೋಸ್ಕರವಾಗಿ. ಹೀಗೆ ಆ ವೇದಕ್ಕೆ ಆ ಶ್ರೇಷ್ಠತ್ವ ಬಂದಿದ್ದು ಅದು ಶಾಸನ. ವೇದ ಅಂತ ಹೇಳುವಂಥದ್ದು ಶಾಸನ.
ಏನು ನೀವು ಹೀಗೇ ನಡ್ಕೋಬೇಕು. ಅದಕ್ಕೆ ಪ್ರಭು ಸಂಹಿತೆ ಅಂತಲೂ ಹೆಸರು. ಪ್ರಭು ಅಂದರೆ ಒಬ್ಬ ರಾಜ ಏನು ಮಾಡ್ತಾನೆ, ನೀವು ಈ ರೀತಿಯಾಗಿರಬೇಕು ಅಷ್ಟೇ ಅವನು ಹೇಳೋದು. ಅವನು ಅದಕ್ಕೆಲ್ಲ ಮತ್ತೆ ವಿವರಣೆ ಎಲ್ಲ ಕೊಡ್ತಾ ಕೂತ್ಕೊಳ್ಳೋದಿಲ್ಲ. ನೀವು ಹೀಗೆ ಮಾಡಿದರೆ ಹೀಗಾಗುತ್ತೆ, ಹಾಗೆ ಮಾಡಿದರೆ ಹೀಗಾಗುತ್ತೆ, ಅದೆಲ್ಲ ಅವನು ಮಾತಾಡಲ್ಲ. ನೀನು ಈ ರೀತಿಯಾಗಿ ನಡ್ಕೋಬೇಕು, ಮುಗಿದೋಯ್ತು, ಅಷ್ಟು ಮಾತ್ರ ಅವನ ಕೆಲಸ. ಅಷ್ಟು ಮಾಡಿ ಬಿಟ್ಬಿಟ್ರೆ ಸಾಕಾ? ನಮ್ಗೆ ಆಮೇಲೆ ಒಂದು ಸಂಶಯ ಬರುತ್ತೆ, ಏನು ಏನೋ ಹೇಳಿಬಿಟ್ರು, ನಾವು ಇದನ್ನು ಮಾಡೋದ್ರಿಂದ ಏನು ಫಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬರೀ ಸತ್ಯಂ ವದ ಧರ್ಮಂ ಚರ ಇಷ್ಟು ಮಾತ್ರ ನಾಲ್ಕು ಅಕ್ಷರಗಳಲ್ಲಿ ಹೇಳಿ ಮುಗಿಸ್ಬಿಟ್ರು ವೇದದಲ್ಲಿ, ಋಷಿಗಳು ಹೇಳಿದರು ಅಥವಾ ಭಗವಂತನ ಮುಖಾರವಿಂದದಿಂದ ಬಂತು ಅಂತಲೇ ಇಟ್ಕೊಳ್ಳೋಣ. ಏನು ಬಂತು, ಅದನ್ನು ಹೇಗಪ್ಪ ಆಚರಣೆ ಮಾಡೋದು, ಅದನ್ನು ಯಾವ ರೀತಿ ನಾವು ನಡ್ಕೊಳ್ಳೋದು, ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು, ಅದನ್ನು ಮಾಡಿದ್ರಿಂದ ಏನಾದರೂ ಫಲ ಇದೆಯಾ, ಅದು ಮಾಡಲಿಲ್ಲ ಅಂದರೆ ಏನಾದರೂ ತೊಂದರೆ ಇದೆಯಾ, ಇದು ಎಲ್ಲ ವಿಷಯಗಳು ಗೊತ್ತಾಗಬೇಕಲ್ಲ. ಅದನ್ನು ಹೇಳುವವರು ಯಾರು? ಅದನ್ನು ಪುರಾಣಗಳಲ್ಲಿ ತುಂಬ ವಿಸ್ತಾರವಾಗಿ ಅದರ ಬಗ್ಗೆ ಹೇಳ್ತಾ ಬರ್ತಾರೆ. ಏನು ಹಾಗೆ ಹೇಳುವಾಗ ನಮಗೆ ಎಲ್ಲ ಪುರಾಣಗಳಿಗಿಂತ ಶ್ರೇಷ್ಠವಾದಂತಹ ಭಾಗವತ ಪುರಾಣದಲ್ಲಿ ಭಗವಂತನ ಲೀಲೆಗಳ ಬಗ್ಗೆ ಹೇಳ್ತಾರೆ ಅಂತ. ಅಂದರೆ ಏ ಯಾವ ರೀತಿಯಾಗಿ ಆ ಭಗವಂತ, ಮೊದಲಿಗೆ ಹೇಳಿದೆ ಭಗವಂತ ಅಂದರೆ ಒಂದೇ ಶಕ್ತಿ, ಆ ಚೈತನ್ಯ ಶಕ್ತಿ ಆಯಿತಾ. ಅವನು ಹಲವು ರೀತಿಯಲ್ಲಿ ಅವನು ಅವತಾರಗಳನ್ನು ಮಾಡ್ತಾನೆ. ಅವನೇ ಬ್ರಹ್ಮನಾಗ್ತಾನೆ, ಅವನೇ ವಿಷ್ಣು ಆಗ್ತಾನೆ, ಅವನೇ ಶಿವನಾಗ್ತಾನೆ, ಏನು ದಶಾವತಾರಗಳು ಮಾಡ್ತಾನೆ. ಆನಂತರ ರಾಮನಾಗಿದ್ದು ತುಂಬ ಕಷ್ಟಗಳನ್ನು ಅನುಭವಿಸಿ ಏನು ಅವನು ಧರ್ಮವನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾನೆ. ಕೃಷ್ಣನಾಗಿದ್ದು ಯುಕ್ತಿಯಿಂದ ಜೀವನವನ್ನು ಯಾವ ರೀತಿ ನಡೆಸಬೇಕು, ನಾವು ಆಲೋಚನಾ ಶಕ್ತಿಯಿಂದ ಯಾವ ರೀತಿ ನಾವು ಜೀವನವನ್ನು ಮಾಡಬೇಕು, ಧರ್ಮವನ್ನು ಯಾವ ರೀತಿ ನಾವು ಆಚರಣೆ ಮಾಡಬೇಕು, ಉಳಿಸ್ಕೊಳ್ಬೇಕು, ಈ ವಿಚಾರಗಳನ್ನೆಲ್ಲ ಕೃಷ್ಣಾವತಾರದಲ್ಲಿ ತೋರಿಸ್ತಾನೆ. ಈ ವಿಷಯಗಳೆಲ್ಲದೂ ನಮಗೆ ಭಾಗವತದಲ್ಲಿ ಸಂಕ್ಷೇಪವಾಗಿ ಒಂದಷ್ಟು ಅವತಾರ ವಿಶೇಷಗಳನ್ನು ಹೇಳಿ ವಿಶೇ ತುಂಬ ವಿಶೇಷವಾಗಿ ನಮಗೆ ಕೃಷ್ಣಾವತಾರದ ಬಗ್ಗೆ ಹೇಳ್ತಾರೆ. ಕೃಷ್ಣನ ಅವತಾರದ ಬಗ್ಗೆ ರಾಮಾಯಣದಲ್ಲಿ ರಾಮನ ಕಥೆನೇ ಬರುತ್ತೆ ತುಂಬ. ಆನಂತರ ಈ ಭಾಗವತ ಪುರಾಣದಲ್ಲಿ ಕೃಷ್ಣನ ಲೀಲೆಗಳು, ಅವನ ಜನ್ಮ ಯಾವ ರೀತಿ ಆಯಿತು, ಅವನು ಏನೇನು ಕೆಲಸವನ್ನು ಮಾಡಿದ, ಯಾವ್ಯಾವ ರಾಕ್ಷಸರನ್ನು ಸಂಹಾರ ಮಾಡಿದ, ಅದರಿಂದ ಅವನು ಯಾವ ರೀತಿಯಾದಂಥ ಧರ್ಮ ಸ್ಥಾಪನೆಯನ್ನು ಮಾಡಿದ, ಈ ಎಲ್ಲ ವಿಷಯಗಳು ಭಾಗವತದಲ್ಲಿ ಬರ್ತವೆ.